ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಅದು ಒಂದು ಇಂಟ್ರಾ ಕಳಿಸಿದ್ದೆ.
ಇದೊಂದು intra V20.
ಹಾಂ.
ಮಾಡಲ್ ಎಷ್ಟು ಗಾಡಿ?
2020 ಸರ್.
20 ಮಾಡಲಾ?
ಹಾಂ.
ಓನರ್ನ?
Owner first owner.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಒಂದು 2-3 ದಿನ ಆಗಿದೆ. ಬೇಕಾದ್ರೆ ಕಟ್ಕೊಡ್ತೀವಿ, ಇಲ್ಲಾಂದ್ರೆ ಅವರೇ ಕಟ್ಕೋಬೋದು.
ಬೇಕಂದ್ರೆ ಕಟ್ಕೊಡ್ತೀರಾ?
ಹಾಂ, ಅವ್ರು ಕಟ್ಕೊಡಿ ಅಂದ್ರೆ ಕಟ್ಕೊಡ್ತೀವಿ, ಇಲ್ಲಾಂದ್ರೆ ನಾವೇ ಕಟ್ಕೊಂತೀವಿ ಅಂದ್ರೆ ಅವರೇ ಕಟ್ಕೊಡ್ಲಿ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ 2.5 ಲಕ್ಷ ಲೋನ್ ಇದೆ. ಅದನ್ನು ಕ್ಲೋಸ್ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಲೋನ್ ಕಂಟಿನ್ಯೂ ಆದ್ರೂ ಕೊಡ್ತೀವಿ.
ಲೋನ್ ಬೇಕಾದ್ರೆ ಕೊಡ್ತೀರಾ?
ಹಾಂ.
ಇದು EMI ಎಷ್ಟು ಬರ್ತದೆ ತಿಂಗಳಿಗೆ?
ಅದು 16,000 ಚಿಲ್ಲರೆ ಬರುತ್ತೆ.
ಹೌದಾ? ಎಷ್ಟು ಕಂತಿದೆ ಇನ್ನು?
ಅದು ಇನ್ನು 10-15 ಇರ್ಬೋದು.
V20ನ ಇದು?
ಹಾಂ, 20.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಬರುತ್ತೆ ಸರ್, ಒಂದು 18-19ವರೆಗೂ ಬರುತ್ತೆ ಅದು.
18-19.
ಹಾಂ.
ಇದು ತೊಟ್ಟಿಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಚೆನ್ನಾಗಿದೆ. ಎಲ್ಲ ಕಂಡೀಷನ್ ಇದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಯಾವುದು? ಇಲ್ಲ ಇಲ್ಲ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಅದು ಇದೆ, ಮ್ಯೂಸಿಕ್ ಪ್ಲೇಯರ್, ಬಂಪರ್ ಸಹ, ಮುಂದ್ಗಡೆ ಬಂಪರ್ ಮತ್ತೆ ಕ್ಯಾಬಿನ್ ಅದು ಎಲ್ಲ ಟಾಪು ಅವು ಎಲ್ಲ ಇದೆ.
ಅದಿದೆ. ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಇದೆ ಗಾಡಿ?
ಇದು ಭದ್ರಾವತಿ.
ಯಾವ್ದು, ಭದ್ರಾವತಿ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಅದು 4.60 ಹೇಳ್ತಾ ಇದ್ದೀವಿ.
4.60.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 10,000 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು 10,000 ಹೆಚ್ಚು ಮಾಡಿಕೊಡ್ತೀರಾ?
ಹಾಂ.
4.60 ಹೇಳ್ತಿದ್ದೀರಾ?
ಹಾಂ, 4.60 ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನೀವು ಹೇಳ್ದಂಗೆ ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಇಲ್ಲ, ಮಾಡ್ಕೊಡ್ತೀನಿ ತಗೊಳ್ಳಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ನಂದು ಒಂದು ಎರಡು ಮೂರು ಗಾಡಿ ಸೇಲ್ ಆಗಿದೆ.
ಹೌದಾ?
ಮಾಡ್ಕೊಡ್ತೀನಿ.
Okay okay, thank you.
Okay, thank you.